ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲ ಪ್ರೋಮೋ ಅಪ್ಲೋಡ್ ಆಗಿದೆ. ಅಂಡ್ ಈ ಒಂದು ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ನಮ್ಮ ಕಾವ್ಯ ಅಂಡ್ ಗಿಲ್ಲಿ ಬಗ್ಗೆನೇ ಪ್ರೋಮೋ ಬಂದಿರುವಂಥದ್ದು. ಅಂಡ್ ತುಂಬ ಎಮೋಷನಲ್ ಇಬ್ಬರು ಕೂಡ ಡಿಸ್ಕಷನ್ ಮಾಡ್ತಾ ಇದ್ದಾರೆ ಅವರ ಬ್ರೇಕಪ್ ಬಗ್ಗೆ. ಅಲ್ಲಿ ಕ್ಯಾಪ್ಷನ್ ನೋಡಿ ಹೆಂಗಿದೆ ಅಂತಂದ್ರೆ, ಇದು ಹಾರ್ಟ್ ಬ್ರೇಕ್ಗಿಂತ ನೋವು, ಸೊ ಈ ಫ್ರೆಂಡ್ಶಿಪ್ ಬ್ರೇಕಪ್ ಅನ್ನೋ ರೀತಿಯಲ್ಲಿ. ಯಾವ ಬ್ರೇಕಪ್ ಗುರು ಅಂತ ಏನೋ ಬ್ರೇಕಪ್ ಆಗಿಲ್ಲ, because ಇಬ್ಬರು ಕೂಡ ಆರಾಮಾಗಿ ನಿನ್ನೆ ಒಂದು ಲೈವ್ ಇದರಲ್ಲಿ ನೋಡ್ತಿರೋ ಪ್ರಕಾರ ತುಂಬ ಚೆನ್ನಾಗೇ ಇದ್ದಾರೆ. ಬಟ್ ಇಲ್ಲಿ ಪ್ರೋಮೋ ಕಟ್ಗೆ ಏನಾದರೂ ಬೇಕಲ್ಲ, ಸೊ ಅದಕ್ಕೋಸ್ಕರನೇ ಸೊ ಹೀಗೆ ಒಂದು ಪ್ರೋಮೋ ಕಟ್ ಮಾಡಿದ್ದಾರೆ. ಸೊ ಇಬ್ಬರು ಕೂಡ ದೂರ ದೂರ ಅನ್ನೋ ರೀತಿಯಲ್ಲಿ. ಆ್ಯಂಡ್ ನಿನ್ನೆ ಒಂದು ಮಧ್ಯಾಹ್ನದ ಪ್ರೋಮೋ ಕೂಡ ಹಂಗೆ ಮಾಡಿದ್ರು, ಅಂದರೆ ಗಿಲ್ಲಿ ಚೆನ್ನಾಗಿ ಆಡಿಲ್ಲ ಅನ್ನೋ ರೀತಿಯಲ್ಲಿ ಆ ಒಂದು ಪ್ರೋಮೋ ಕಟ್ ಮಾಡಿದ್ರು. ಬಟ್ ತುಂಬ ಚೆನ್ನಾಗಿ ಆಡಿದ ಅವ್ನು ಹಂಗೆ ನೋಡೋಕೆ ಹೋದರೆ. ಸೊ ಅಲ್ಲಿ ಕಾವ್ಯ ಆ್ಯಂಡ್ ಧನುಷ್ ಕಡೆಯಿಂದ ಮಿಸ್ಟೇಕ್ಸ್ ಆಯಿತು, ಸ್ವಲ್ಪ ಸಿಲ್ಲಿ ಮಿಸ್ಟೇಕ್ಸ್ ಅಂದರೂ ಕೂಡ ಸ್ವಲ್ಪ ಮೇಲೆತ್ತಿದ್ದಕ್ಕೆ ಅದು ಕಾವ್ಯದ ಬಿದ್ದೋಯ್ತು, ಕಾವ್ಯ ಕಡೆಯಿಂದ ಬಿದ್ದೋಯ್ತು. ಸೊ ಅಂಥ ಟೈಮಲ್ಲಿ ಗಿಲ್ಲಿ ಮೇಲೇ ಎತ್ತಾಕಿರುವಂಥದ್ದು ನಿನ್ನೆ ಮಧ್ಯಾಹ್ನದ ಪ್ರೋಮೋ ಇಂಟ್ರೆಸ್ಟಿಂಗ್ ಮಾಡಲಿಕ್ಕೆ. ಬಟ್ ಏನಂತಂದರೆ ಈ ಒಂದು ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ಗಿಲ್ಲಿ ಕಾವ್ಯ ಇಬ್ಬರು ಕೂಡ ಡಿಸ್ಕಷನ್ ಮಾಡ್ತಿದ್ದಾರೆ. ಅಂದರೆ ಆಲ್ರೆಡಿ ನಿಮ್ಗೆ ಗೊತ್ತಿದೆ ನಿಮಗೆ, ಕಾವ್ಯಗೆ ಗಿಲ್ಲಿ ರೇಗಿಸುವಂಥದ್ದು ಅವಳಿಗೆ ಎಫೆಕ್ಟ್ ಆಗ್ತಾ ಇದೆ. Because ಬೇರೆಯವರೆಲ್ಲರೂ ಕೂಡ ಕಂಟೆಸ್ಟೆಂಟ್ಗಳು, ಸೊ ಅವರ ಒಂದು ಹೆಸರನ್ನ ತೊಗೊಂಡು ಗಿಲ್ಲಿ ಜೊತೆ ಸೇರಿಸ್ತಿದ್ದಾರೆ. ಸೊ ಇಬ್ಬರು ಕೂಡ ಒಂದೇ, ಸೊ ಗಿಲ್ಲಿಯಿಂದನೇ ಕಾವ್ಯ, ಕೆಲವರು ಕಾವ್ಯದಿಂದ ಗಿಲ್ಲಿ ಅನ್ನೋ ರೀತಿಯಲ್ಲಿ ಹೇಳ್ತಿರೋದ್ರಿಂದ ಸೊ ಕಾವ್ಯಗೆ ಅಲ್ಲಿ ತೊಗೊಳಕ್ ಆಗ್ತಾ ಇಲ್ಲ ಗಿಲ್ಲಿ ಕಡೆಯಿಂದ ರೇಗಿಸ್ಕೊಳ್ಳುವಂಥದ್ದು. ಸ್ವಲ್ಪ ಎಲ್ಲೋ ಮೇಂಟೈನ್ ಮಾಡಬೇಕು, ದೂರ ಜಸ್ಟ್ ಮಾತುಕತೆಯಲ್ಲಿ ಇರಬೇಕು, ಬಟ್ ಜಾಸ್ತಿ ಕಾವು ಕಾವು ಅನ್ನುವಂಥದ್ದು, ಸೊ ಇದೆಲ್ಲ ಬೇಕಿಲ್ಲ ಅನ್ನೋ ರೀತಿಯಲ್ಲಿ ಕಾವ್ಯ ಕಡೆಯಿಂದ ಒಂದು ಸಜೆಷನ್ನು ಗಿಲ್ಲಿಗೆ ಹೇಳಲಿಕ್ಕೆ ಪ್ರಯತ್ನ ಪಟ್ಟಿರೋದು ಮೊನ್ನೆ ಎಪಿಸೋಡಲ್ಲೇ. ಬಟ್ ಅವಾಗ ಗಿಲ್ಲಿ ಹೇಳೋದು ಏನು ಅಂತಂದರೆ, ಅದನ್ನು ಇಂಡೈರೆಕ್ಟಾಗಿ ಹೇಳಲಿಕ್ಕೆ ಬಂದರು ಕಾವ್ಯ ಅವರು. ಸೊ ಇವಾಗ ನಾನು ಯಾವಾಗಲೂ ನಿನಗೆ ರೇಗಿಸ್ತಾ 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 ಹೋದಾಗ ಸೊ ಒನ್ ಟೈಮ್ವರೆಗೂ ಕೂಡ ನೀನು ಸಹಿಸ್ಕೊಂತೀಯ, ಸೊ ಅದು ಅತಿ ಆದರೆ ಏನು ಮಾಡ್ತೀಯ ಅನ್ನೋ ರೀತಿಯಲ್ಲಿ ಕಾವ್ಯ ಹೇಳಲಿಕ್ಕೆ ಬಂದರು. ಬಟ್ ಅಲ್ಲಿ ಗಿಲ್ಲಿಗೆ ಅರ್ಥ ಆಯಿತು, ಸೊ ಇವಳು ಏನು ಹೇಳಲಿಕ್ಕೆ ಹೊರಟಿದ್ದಾಳೆ ಅನ್ನುವಂಥದ್ದು. ಸೊ ಅದಕ್ಕೋಸ್ಕರ ಇವಾಗ ನಾನು ರೇಗಿಸ್ಬಾರ್ದಾ ಅಂತ ಕೇಳಿದಾಗ ರೇಗಿಸ್ಬೇಡ ಅಂತ ಅಲ್ಲಿ <clears throat> ಕಾವ್ಯ ಹೇಳ್ತಾರೆ. ಸೊ ಆ ಟೈಮಲ್ಲಿ ನಾನು ಮಾತೇ ಆಡ್ಸಲ್ಲ ಅಂತ ಗಿಲ್ಲಿ ಹೇಳುವಂಥದ್ದು. ಸೊ ಇದು ಏನಾಗ್ತಿದೆ ಅಂತಂದರೆ ಕಾವ್ಯಗೂ ಕೂಡ ಹರ್ಟ್ ಆಗ್ತಾನೆ ಇದೆ, ಬೇರೆಯವ್ರಿಗೆ ಏನು ಆಗ್ತಿದೆಯಲ್ಲ, ಸೊ ಅದೇ ರೀತಿಯಲ್ಲಿ ಕಾವ್ಯಗೂ ಆಗ್ತಿದೆ. ಬಟ್ ಗಿಲ್ಲಿ ಅರ್ಥ ಮಾಡ್ಕೊಬೇಕು. ಸೊ ಇವನ್ನ ಬೇರೆಯವ್ರಿಗೂ ರೇಗಿಸೋದು, ಕಾವ್ಯಗೆ ರೇಗಿಸೋದು, ಇಬ್ರು ಎಲ್ರಿಗೂ ಕೂಡ ಹರ್ಟ್ ಆಗ್ತಿದೆ ಅಂತಂದಾಗ ಕಾವ್ಯ ಹೇಳಿದಾಗ ಅಷ್ಟು ಒಂದು ಪೇಷನ್ಸಿಂದ ಕೇಳಿಸ್ಕೊಂಡು ಅಂತ ಗಿಲ್ಲಿ, ಸೊ ಬೇರೆ ಹೇಳಿದಾಗ ಅದನ್ನು ತಗೊಳ್ಳಲ್ಲ. ಅಂದರೆ ನಾನು ಮಾತಾಡ್ಸೇ ಆಡಿಸ್ತೀನಿ, ರೇಗಿಸೇ ರೇಗಿಸ್ತೀನಿ, ನಿಮಗೆ ಬೇಕಾದರೆ ನೀವು ಮಾಡ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಹೇಳುವಂಥದ್ದು. ಸೊ ಇಲ್ಲಿ ಇವಾಗ ರಕ್ಷಿತ್ ಸಾರಿ ಯಾರು ಕಾವ್ಯ ಹೇಳಿದ್ದಕ್ಕೆ ಸ್ವಲ್ಪ ಗಿಲ್ಲಿಗೆ ಬೇಜಾರಾಗ್ತಾ ಇದೆ, ನಾನು ಮಾತೇ ಆಡ್ಸಲ್ಲ, ಅವಾಗ ನಿಂಗೇನು ಪ್ರಾಬ್ಲಮ್ ಇಲ್ಲ ಅನ್ನೋ ರೀತಿಯಲ್ಲಿ ಆಗಿರುವಂಥದ್ದು. ಒಂದು ದಿನ ಅಥವಾ ಒಂದು ಸ್ವಲ್ಪ ಹೊತ್ತು ಅದನ್ನು ಮಾತು ಬಿಟ್ಟಿದ್ರು ಕೂಡ, ಸೊ ಅಂದರೆ ಮಾತಾಡಿಸಿರ್ಲಿಲ್ಲ. ಬಟ್ ಅದಾದಮೇಲೆ ಇವಾಗ ಈ ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ಮತ್ತೆ ತಿರ್ಗಾ ಒಂದಾಗಿರೋ ರೀತಿಯಲ್ಲಿ ಕಾಣಿಸ್ತಿದೆ. ನಿನ್ನೆ ಎಪಿಸೋಡಲ್ಲೇ ಗೊತ್ತಾಗಿದೆ ಆಲ್ರೆಡಿ, ಲೈವಲ್ಲಿ ಸಾರಿ ಎಪಿಸೋಡಲ್ಲಿ ಲೈವಲ್ಲೇ ಗೊತ್ತಾಗಿದೆ ಇಬ್ಬರು ಕೂಡ ಹಾಗೆ ತಿರ್ಗಾ ಚೆನ್ನಾಗೇ ಇದ್ದಾರೆ. ಬಟ್ ಈ ಡಿಸ್ಕಷನ್ ಅಂತ ಬಂದಾಗ ಹಾಗೆ ನಿಲ್ಲೂ ಕೂಡ ಅದೇ ಆಗ್ತಿರುವಂಥದ್ದು. ಕಾವ್ಯ ಕೇಳ್ತಿರುವಂಥದ್ದು ಏನು ಅಂತಂದರೆ, ಸೊ ಮಾತು ಬಿಟ್ಟಿದ್ದು ಯಾರು ಅನ್ನೋ ರೀತಿಯಲ್ಲಿ ಕೇಳ್ತಿದ್ದಾರೆ. ಮಾತು ಬಿಟ್ಟಿರುವಂಥದ್ದು ಗಿಲ್ಲಿನೇ ಆದರೂ ಕೂಡ ರೇಗಿಸ್ಬೇಡ ಅಂತ ಅಂತ ಹೇಳಿರುವಂಥದ್ದು ಕಾವ್ಯನೇ, because ಅದರಿಂದ ಅವಳಿಗೆ ಎಫೆಕ್ಟ್ ಆಗ್ತಾ ಇದೆ. ಸೊ ಇದಾದ್ಮೇಲೆ ಕಾವ್ಯ ಹೇಳುವಂಥದ್ದು, ಸೊ ನಿನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಹಂಗೆ ನಾನು ಏನು ಮಾಡಿದ್ದೀನಿ ಅನ್ನೋ ರೀತಿಯಲ್ಲಿ ಮಾತುಕತೆ ಬರ್ತಿದೆ. ಆ್ಯಂಡ್ ಇಲ್ಲಿ ಏನಂತಂದರೆ ಸ್ವಾಭಿಮಾನಕ್ಕೆ ಧಕ್ಕೆ ಬರುವಂಥದ್ದು ವಿಷಯನೇ ಅಲ್ಲ ಇದು. ಸೊ ಓಕೆ, ಚಿಕ್ಕ ಚಿಕ್ಕ ಮ್ಯಾಟ್ರ್, ಅವರಿಬ್ಬರನ್ನೇ ಮಾತುಕತೆಯಲ್ಲಿ ಮುಗಿಸ್ಕೊಂಡ್ರೆ ಆಗೋಗುತ್ತೆ. ಒಂದು ಗೇಮ್ ಆಡಬೇಕು ಅಂತ ಬಂದಾಗ ನನ್ನ ಪ್ರಕಾರ ಇಬ್ಬರು ಇಂಡಿವಿಜುವಲ್ ಆಗಿ ಆಡ್ತಿದ್ದಾರಾ? ಓಕೆ, ಇಂಡಿವಿಜುವಲ್ ಆಗಿ ಆಡ್ತಿದ್ದಾರೆ, ಬಟ್ ಒಬ್ಬರಿಂದ ಒಬ್ಬರಿಗೆ ಅದು ಸಪೋರ್ಟ್ ಅಂತೂ ಇದೆ. ಅದು ಸ್ಟ್ಯಾಂಡ್ ತಗೊಳ್ಳೋದ್ರಾಗಿರ್ಬೋದು ಅಥವಾ ಬಿಗ್ ಬಾಸ್ ಮನೇಲಿ ಯಾರಾದರೂ ಏನಾದ್ರು ಅಂದಾಗ ಸೊ ಅದನ್ನು ಅವ್ರನ್ನ ವಾದ ಮಾಡೋ ಪ್ರತಿವಾದ ಅಂತ ಬಂದಾಗ ಖಂಡಿತವಾಗ್ಲೂ ಒಬ್ಬರಿಗಿಂದ ಒಬ್ರು ಸಪೋರ್ಟ್ ಇದೆ. ಸೊ ಅದಕ್ಕೋಸ್ಕರನೇ ಇಲ್ಲಿ ಒಬ್ರಿಗೊಬ್ರು ಬಿಟ್ಕೊಡ್ಲಿಕ್ಕೆ ಅಷ್ಟು ಇಷ್ಟಪಡ್ತಾ ಇಲ್ಲ. ಸೊ ಅದು ಕಾವ್ಯದಿಂದ ಗಿಲ್ಲಿ ಕೂಡ ಸ್ವಲ್ಪ ಅಂದರೆ ಏನಾದರೂ ಬೆನಿಫಿಟ್ ಇರ್ಬೋದು ಅಥವಾ ಇವರಿಂದ ಇವರಿಗೆ ಗಿಲ್ಲಿಯಿಂದ ಕಾವ್ಯಗಿರ್ಬೋದು. ಬಟ್ ಇಬ್ಬರು ಕೂಡ ಬೇರೆ ಬೇರೆ ಆದರೆ ನನ್ನ ಪ್ರಕಾರ ಗಿಲ್ಲಿಗೆ ಏನು ಪ್ರಾಬ್ಲಮ್ ಇಲ್ಲ, ಎಲ್ಲೋ ಕಾವ್ಯಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು ಅಂತ ನನಗನ್ಸುತ್ತೆ. ಇವಾಗ ಬರೀ ಶಾಡೋನಲ್ಲಿದ್ದಾರೆ, ಗಿಲ್ಲಿ ಶಾಡೋನಲ್ಲಿದ್ದಾರೆ. ಬಟ್ ಅವರಿಂದ ಆಚೆ ಬಂದಾಗ ಸೊ ಆ ಒಂದು ಸ್ಟ್ಯಾಂಡ್ ತೊಗೊಳ್ಳುವಂಥದ್ದು ಅದು ವಿಚಾರ ಸ್ವಲ್ಪ ಸಪ್ರೇಟ್ ಆಗುತ್ತೆ. ಸೊ ಅಲ್ಲಿ ಗಿಲ್ಲಿ ಕಡೆಯಿಂದ ರೇಗಿಸಿಲ್ಲ ಅಂತಂದರೆ, ಕಾವು ಕಾವು ಅಂತಂದರೆ ಆ ಹೆಸರೇ ಎಲ್ಲೋ ನನಗೆ ಕೇಳಿಸಲ್ಲ ಅಂತ ಅನ್ಸುತ್ತೆ ಬಿಗ್ ಬಾಸ್ ಮನೆ ಒಳಗಡೆಗೆ. ಆ್ಯಂಡ್ ಇಲ್ಲಿ ಗಿಲ್ಲಿ ಕೂಡ ಅಷ್ಟೇ. ಸೊ ಅಂದರೆ ರೇಗಿಸ್ಬಾರ್ದು ಅಂತ ಅಂದಾಗ ಸೊ ರೇಗಿಸಲ್ಲ ಅಂತ ಹೇಳ್ತಾ ಇಲ್ಲ ಅವನು, ಬಟ್ ಮಾತೇ ಆಡಲ್ಲ ನಾನು, ಬಟ್ ರೇಗಿಸೋದು ಬಿಡಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಿರೋಂಥದ್ದು, ಬೇರೆ ಹೇಳಿರೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಸೊ ಇಂಥ ಟೈಮಲ್ಲಿ ಗೊತ್ತಿಲ್ಲ ಮುಂದೆ ಯಾವ ರೀತಿಯಲ್ಲಿ ಅದನ್ನು ತೊಗೊಂಡು ಹೋಗ್ತಾನೆ ಅಂತ. ಬಟ್ ಅವನಿಗೆ ರೇಗಿಸದೇ ಇರೋದಕ್ಕೆ ಖಂಡಿತವಾಗ್ಲೂ ಆಗಲ್ಲ. ಅದು ಕಾವ್ಯ ಆದ್ರೂ ಆಗಿರ್ಬೋದು, ಇಡೀ ಮನೆ ಆದ್ರೂ ಆಗಿರ್ಬೋದು, ಅವನು ಎಲ್ಲಾದರೂ ಚಿಕ್ಕದಾಗಿ ಟಾಂಟ್ಗಳನ್ನ ಕೊಡ್ತಾನೆ ಹೋಗ್ತಾನೆ. ಅದು ಅವನು ಒಂದು ಸ್ಟ್ರಾಟಜಿ ಕೂಡ ಇರ್ಬೋದು, ಬೇರೆಯವ್ರನ್ನ ವೀಕ್ ಮಾಡೋದಾಗಿರ್ಬೋದು. ಆ್ಯಂಡ್ ಅವನು ತನ್ನ ಒಂದು ಕಂಟೆಂಟ್ನ ಅದರಲ್ಲೇ ತೊಗೊತಿದ್ದಾನೆ ಬಿಟ್ಟರೆ ಇಲ್ಲ. ಬಟ್ ಅದು ಕೆಲವು ಟೈಮಲ್ಲಿ ಅತಿ ಆಗ್ದಾಗ ಬೇರೆ ಕಂಟೆಸ್ಟೆಂಟ್ಗಳಿಗೆ ಅದು ಪ್ರಾಬ್ಲಮ್ ಆಗ್ತದೆ. ಇವಾಗ ಕಾವ್ಯ ಹೆಂಗೆ ಪ್ರಾಬ್ಲಮ್ ಆಯಿತು ಹಾಗೆ. ಸೊ ಅದನ್ನು ಅವನು ನಿಲ್ಲಿಸ್ತಾನ? ನನ್ನ ಪ್ರಕಾರ ಇಲ್ಲ. Because ಅವನಿಗೆ ಅದೇ ಕಂಟೆಂಟು, ಕಾಮಿಡಿನೂ ಹೌದು, ಬಟ್ ಬೇರೆಯವ್ರಿಗೆ ಪ್ರವೋಕ್ ಮಾಡೋದು ಕೂಡ ಹೌದು. ನಿನ್ನೆ ಮತ್ತೆ ಮುಖ್ಯವಾಗಿ ನಿನ್ನೆ ಎಪಿಸೋಡಲ್ಲಿ ನೋಡಿ ನೀವು, ಬೇರೆ ಟೀಮ್ ಅವರು ಅಲ್ಲಿ ಯಾರನ್ನ ಸ್ವ್ಯಾಪ್ ಮಾಡಬೇಕು ಅಂತ ಡಿಸ್ಕಷನ್ ಮಾಡೋ ಟೈಮಲ್ಲಿ ಸೊ ಇವನು ಏನಾದರೂ ಒಂದು ಮಾಡ್ತಾನೆ ಇರ್ತಾನೆ, ಕೆಲವ್ರನ್ನ ಅಲ್ಲಿ ಪ್ರವೋಕ್ ಮಾಡುವಂಥದ್ದು, ಅವರಿಗೆ ರಕ್ಷಿತಾ ಅವರಿಗೆ, ಸೊ ನೀನು ನೀನು ಸ್ಟ್ಯಾಂಡ್ ತಗೋ ಹಾಗೆ ಹೀಗೆ ಅನ್ನುವಂಥದ್ದು. ಸೊ ಇದು ಒಂದು ಗೇಮ್ ಸ್ಟ್ರಾಟಜಿ ಕೂಡ ಹೌದು, ಬಟ್ ಅದು ಬೇರೆಯವರಿಗೆ ಇರಿಟೇಷನ್ ಆಗುತ್ತೆ. ಬಟ್ ಕೆಲವು ಟೈಮಲ್ಲಿ ನಮಗೂ ಕೂಡ ಅನಿಸುತ್ತೆ, ಸೊ ಗಿಲ್ಲಿ ಎಲ್ಲೋ ಸ್ವಲ್ಪ ಇಲ್ಲಿ ಅತಿಯಾಗಿ ಆಡ್ತಿದ್ದಾನೆ ಅಂತ. Because ಈ ಚಟುವಟಿಕೆ ಅಂತ ಬಂದಾಗ, ಟಾಸ್ಕ್ ಅಂತ ಬಂದಾಗ ಒಂದು ಲೆವೆಲ್ವರೆಗೂ ಕಾಮಿಡಿ ಓಕೆ, ನಾವು ಕಾಮೆಂಟ್ರಿ ಒಂದು ಕೊಡುವಂಥದ್ದು ಇಷ್ಟಪಡ್ತೀವಿ. ಬಟ್ ಅದು ಏನಾಗುತ್ತೆ ಕೆಲವು ಟೈಮಲ್ಲಿ ಅತಿರೇಕಕ್ಕೆ ಹೋಗ್ತಾ ಇದೆ. ಸೊ ಅದು ಎಲ್ಲೋ ಸ್ವಲ್ಪ ಅವ್ನು ಕಂಟ್ರೋಲ್ ಮಾಡ್ಕೊಬೇಕು ಅಂತ ನನಗನ್ಸುತ್ತೆ. ಆಮೇಲೆ ಇಲ್ಲಿ ಕಾವ್ಯ ಹೇಳುವಂಥದ್ದು ಏನಂತಂದ್ರೆ, ಅವರೆಲ್ಲ ಹೇಳಿದಾಗೆ ನಿಂಗೆ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಿಲ್ಲ, ಬಟ್ ನಾನು ಹೇಳಿದಾಗಲೇ ಸ್ವಾಭಿಮಾನಕ್ಕೆ ಧಕ್ಕೆ ಬಂತ ಅನ್ನೋ ರೀತಿಯಲ್ಲಿ ಕೇಳ್ತಿದ್ದಾರೆ. ಊರವರೆಲ್ಲ ಬೈಯೋದಕ್ಕೂ ಮನೆಯವ್ರು ಬೈಯೋದಕ್ಕೂ ಸೊ ವ್ಯತ್ಯಾಸ ಇದೆ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾನೆ. ಅಂದರೆ ಗಿಲ್ಲಿ ಸೊ ಕಾವ್ಯನ ಎಲ್ರಿಗಂತೂ ಸ್ವಲ್ಪ ಸಪ್ರೇಟ್ ಆಗಿ ಟ್ರೀಟ್ ಮಾಡ್ತಿದ್ದಾನೆ ಅಂತ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಅದು ಫ್ರೆಂಡ್ಶಿಪ್ ಆದರೂ ಆಗಿರ್ಬೋದು ಅಥವಾ ಅದಕ್ಕಿಂತ ಹೆಚ್ಚಾದರೂ ಆಗಿರ್ಬೋದು. ಸೊ ಇಂಥ ಟೈಮಲ್ಲಿ ಏನಾಗುತ್ತೆ ಅಂದರೆ ಕಾವ್ಯ ಕಡೆಯಿಂದ ಅದೇ ಇದೆಯಾ ಅಂತ ಅನ್ನೋವಂಥದ್ದು. ಬಟ್ ನನ್ನ ಪ್ರಕಾರ ಕಾವ್ಯ ಜಸ್ಟ್ ಗಿಲ್ಲಿನ ಒಬ್ಬ ಕಂಟೆಸ್ಟೆಂಟ್ ಆಗಿ ನೋಡ್ತಿದ್ದಾಳೆ ಹೊರತು ಆ ಮನೆಯವರು ಗಿನೆಯವರು ಅದು ಯಾವುದೂ ಇಲ್ಲ. ಒಂದು ಜಂಟಿಯಾಗಿ ಬಂದಿದ್ದಾರೆ. ಆಮೇಲೆ ಆ ಒಂದು ಇದು ಇದೆ ಏನಂದ್ರೆ ಪಾಸಿಟಿವ್ ಅಥವಾ ಒಂದು ಬೆನಿಫಿಟ್ ಅಂತೂ ಖಂಡಿತವಾಗ್ಲೂ ಕಾವ್ಯಾಗಿ ಗಿಲ್ಲಿ ಕಡೆಯಿಂದ ಇದೆ. ಒಂದು ಎಲ್ಲ ಒಂದು ಗಿಲ್ಲಿ ಬಾಯಲ್ಲಿ ಕಾವು ಕಾವು ಅನ್ನೋಂಥದ್ದಿದೆ. ಆಮೇಲೆ ಅವನ ಜೊತೆಗಿದ್ರೆ ಸ್ವಲ್ಪ ಹೈಲೈಟ್ ಆಗುವಂಥದ್ದು ಖಂಡಿತವಾಗ್ಲೂ ಇದೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಬಟ್ ಕಾವ್ಯ ಎಲ್ಲೂ ಕೂಡ ಗಿಲ್ಲಿ ಬಗ್ಗೆ ಹೊರಗಡೆ ಬಂದಾಗ ಬಿಟ್ಕೊಟ್ಟಿಲ್ಲ, ಅದು ಒಂದು ಪಾಸಿಟಿವ್ ಕಾವ್ಯ ಕಡೆಯಿಂದ. ಏನಂತಂದ್ರೆ ಎಲ್ಲೂ ಕೂಡ ನೆಗೆಟಿವ್ ಆಗಿಲ್ಲ, ಅಷ್ಟೊಂದು ಕಿತ್ತಾಡಿದ್ರು ಕೂಡ ಅಷ್ಟೊಂದು ರೇಗಿಸಿದ್ರು ಕೂಡ ಕಾವ್ಯ ಎಲ್ಲೂ ಕೂಡ ಗಿಲ್ಲಿ ಕಡೆಯಿಂದ ಗಿಲ್ಲಿ ವಿರುದ್ಧ ಎಲ್ಲೂ ನೆಗೆಟಿವ್ ಆಗಿ ಹೇಳಿಲ್ಲ. ಹಾಗೇನೆ ಕಾವ್ಯ ಬಗ್ಗೆನೂ ಕೂಡ ಗಿಲ್ಲಿ ಹೇಳಿಲ್ಲ. ಅದೊಂದು ಬಾಂಡ್ ಇದೆ ಅಷ್ಟೇನೆ. ಬಟ್ ಕಾವ್ಯ ಎಲ್ಲೂ ಕೂಡ ಅಷ್ಟೊಂದು ಪರ್ಸನಲ್ ಆಗಿ ಗಿಲ್ಲಿ ಹತ್ರ ಇಲ್ಲ. ಸೊ ಒಂದು ಕಂಟೆಸ್ಟೆಂಟ್ ಆಗಿ ಏನು ನೋಡಬೇಕು ಆ ರೀತಿಯಲ್ಲಿ ನೋಡ್ತಿದ್ದಾರೆ. ಅದನ್ನ ಗಿಲ್ಲಿ ಅರ್ಥ ಮಾಡ್ಕೊಬೇಕು. ಬಟ್ ಗಿಲ್ಲಿ ಏನಂದ್ರೆ ತುಂಬಾ ಕ್ಲೋಸ್ ಆಗಿ ಅನ್ಕೊಂಡಿದ್ದಾನೆ ಕಾವ್ಯಗೆ. ಅದನ್ನ ಸ್ಟ್ರಾಟಜಿ ಅಂತ ಹೇಳ್ಬೇಕಾ ಅಥವಾ ಏನು ಅಂತ ಗೊತ್ತಿಲ್ಲ.
ಬಟ್ ಹಚ್ಕೊಂಡಿರುವಂಥದ್ದು ಜಾಸ್ತಿ ಗಿಲ್ಲಿ, ಅದಕ್ಕೋಸ್ಕರನೇ ಆ ಒಂದು ಮನೆಯವರು ಹೊರಗಿನವರು ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾನೆ. ಸೊ ಗೊತ್ತಿಲ್ಲ ಅದು ಎಲ್ಲಿವರೆಗೂ ಹೋಗಿ ಮುಟ್ಟುತ್ತೆ ಅಂತ. ಬಟ್ ಸದ್ಯಕ್ಕಿರೋ ಪರಿಸ್ಥಿತಿನಲ್ಲಿ ಇಬ್ಬರು ಕೂಡ ತುಂಬ ಚೆನ್ನಾಗಿ ಇದ್ದಾರೆ, ಎರಡನೇ ಮಾತಿಲ್ಲ. ಬಟ್ ಇನ್ ಕೇಸ್ ಇಬ್ಬರಲ್ಲಿ ಒಬ್ಬರು ಅಂತ ಬಂದಾಗ ಅಥವಾ ಅಪೋಸಿಟಲ್ಲಿ ಏನಾದರೂ ಟಾಸ್ಕ್ ಅಂತ ವಾದ ಪ್ರತಿವಾದ ಅಂತ ಬಂದು ನಿಂತಾಗ ಸೊ ಯಾವ ರೀತಿಯಲ್ಲಿ ಇಬ್ಬರು ಕೂಡ ವಾದ ಮಾಡ್ಕೊತಾರೆ ಅನ್ನುವಂಥದ್ದು ನೋಡಬೇಕು. ಬಟ್ ಸದ್ಯಕ್ಕೆ ಇಲ್ಲಿವರೆಗೂ ಕೂಡ ಆ ಥರ ಆಗಿಲ್ಲ. ಸೊ ನೋಡ್ಬೇಕು ಏನೇನು ಅಂತ. ಬಟ್ ಕೊನೆಯಲ್ಲಿ ಕಾವ್ಯ ಹೇಳುವಂಥದ್ದು, ಸೊ ಮೂರನೇ ವ್ಯಕ್ತಿ ಆಗಿದ್ದೀನಿ ಅಂತಂದರೆ ಸೊ ಪರವಾಗಿಲ್ಲ, ಸೊ ಮೂರನೇ ವ್ಯಕ್ತಿ ಆಗೇ ಇರ್ತೀನಿ ಅನ್ನೋ ರೀತಿಯಲ್ಲಿ ಎಮೋಷ್ನಲ್ ಡೈಲಾಗ್ ಹೊಡೆದ್ಬಿಟ್ಟು ಹಂಗೆ ಪಾಸ್ ಆಗ್ತಾರೆ. ಅದಾದಮೇಲೆ ಇವರು ಕೂಡ ಹಂಗೆ ಪಾಸ್ ಆಗ್ತಾರೆ, ಅಲ್ಲಿ ಏನೂ ಆಗಿಲ್ಲ, ಇಬ್ಬರು ಕೂಡ ಆರಾಮಾಗಿ ಮಾತಾಡ್ಕೊಂಡಿದ್ದಾರೆ ಅಂತಲೇ ಹೇಳ್ತೀನಿ. ಓಕೆ, ನಿನ್ನೆ ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕಂದ್ರೆ ನಿನ್ನೆ ಎಪಿಸೋಡ್ ಬಗ್ಗೆ ಒಂದು ಚಿಕ್ಕದಾಗಿ ಮಾತಾಡೋಣ. ನಿನ್ನೆ ಎಪಿಸೋಡ್ ಬಗ್ಗೆ ಮಾತಾಡಬೇಕು ಅಂತಂದ್ರೆ ಖಂಡಿತವಾಗ್ಲೂ ಮಿಸ್ಟೇಕ್ಸ್ಗಳಾಗಿದೆ. ನಾಮಿನೇಟ್ ತಂಡ ಏನಿದೆಯಲ್ಲ, ಸೊ ಎರಡು ಟಾಸ್ಕ್ಗಳು ಗೆದ್ರು ಕೂಡ ಸೊ ಅಲ್ಲಿ ಒಬ್ಬರನ್ನೇ ಸ್ವ್ಯಾಪ್ ಮಾಡೋಕ್ಕಾಗಿರುವಂಥದ್ದು, ಅದು ಈ ಕಡೆಯಿಂದ ಸುದಿನ ಕಳಿಸಿ ಸೊ ಆ ಕಡೆಯಿಂದ ರಘುನ ಈ ಕಡೆ ತೊಗೊಂಡು ಬಂದರು. ಅದು ಮಾತ್ರ ನಿಜವಾಗ್ಲೂ ಫ್ಲಾಪ್ ಡಿಸಿಷನ್ ಅದು ರಕ್ಷಿತಾ ಕಡೆಯಿಂದ. ಸೊ ಅದು ಅವ್ರು ಹಠಕ್ಕೆ ಬಿದ್ದುಬಿಟ್ರು, ಗೊತ್ತಿಲ್ಲ ಯಾಕೆ ಅಂದ್ರೆ ಅದನ್ನೇನಾದರೂ ಬೇರೆ ಕಡೆಯಿಂದ ಇನ್ಫ್ಲೂಯೆನ್ಸ್ ಆದರೆ ಗಿಲ್ಲಿ ಕೂಡ ಹೇಳ್ಕೊಡ್ತಾ ಇದ್ರು, ಏನು ಬಿಟ್ಕೊಡ್ಬೇಡ, ನಿನಗೆ ಏನು ಅನ್ಸುತ್ತೆ ಅದನ್ನೇ ಮಾಡು ಅನ್ನೋ ರೀತಿಯಲ್ಲಿ. ಆ್ಯಂಡ್ ಅದು ಏನು ಅಂತಂದರೆ ಸ್ವಲ್ಪ ಅದು ಎಫೆಕ್ಟ್ ಆಗುತ್ತೆ. ಅದು ಎಷ್ಟೇ ಒಂದು ಇನ್ಫ್ಲೂಯೆನ್ಸ್ ಆಗಿಲ್ಲ ಅಂದ್ರೂ ಕೂಡ ಅಥವಾ ಮಾಡಿಲ್ಲ ಅಂದ್ರೂ ಕೂಡ ಅದು ಯಾರಾದ್ರೂ ಒಬ್ರು ಹೇಳಿದ್ರೆ ತಲೆಯಲ್ಲಿ ಕುತ್ಕೊಂಡಿರುತ್ತೆ, ನಾನು ಬಿಡಬಾರ್ದು ಅನ್ನೋ ರೀತಿಯಲ್ಲಿ. ಸೊ ಅದಕ್ಕೋಸ್ಕರನೇ ಅಲ್ಲಿ ರಕ್ಷಿತಾ ಫಸ್ಟ್ ರೌಂಡಲ್ಲಿ ರಾಶಿಕಾಗೆ ಬಿಟ್ಕೊಳ್ಳಿಲ್ಲ. ಸೆಕೆಂಡ್ ರೌಂಡ್ ಏನು ಡಿಸ್ಕಷನ್ ಆಗುತ್ತೆ ಸ್ವ್ಯಾಪ್ ಎರಡನೇ ಟಾಸ್ಕ್ ಗೆದ್ದಾಗ, ಸೊ ಅಲ್ಲಿ ರಾಶಿಕಾ ಕಡೆಗೆ ನಿಂತ್ಕೊಂಡ್ರು ರಕ್ಷಿತಾ. Because first ಒಂದು ಡಿಸ್ಕಷನ್ ಏನು ಡ್ಯಾಮೇಜ್ ಆಗಿದೆ, ಸೊ ಆ ಒಂದು ಮಿಸ್ಟೇಕ್ಸ್ ಆಗಿದೆ, ಸೊ ಅದನ್ನು ಇಲ್ಲಿ ಸರಿ ಮಾಡ್ಕೊಬೇಕು ಅನ್ನೋದಕ್ಕೋಸ್ಕರನೇ ಇಲ್ಲಿ ರಕ್ಷಿತಾ ಅವರು ತಗೊಂಡ್ರು ಅವ್ರ ಹೆಸರನ್ನ, ರಾಶಿಕಾ ಹೆಸರನ್ನ. ಅದಾದಮೇಲೆ ಕಾವ್ಯ ಅವರು ಅವ್ರನ್ನ ಎಕ್ಸ್ಪೋಸ್ ಮಾಡಿದ್ರು ಅಂತಲೇ ಹೇಳ್ಬೋದು ರಕ್ಷಿತಾಗೆ. ಅಂದರೆ ಇವಾಗ ಎಲಿಮಿನೇಟ್ ಮಾಡಬೇಕು ಅಂತಂದರೆ ನೀನು ಸ್ಟ್ರಾಂಗ್ ಕಂಟೆಸ್ಟೆಂಟ್ನ ಎಲಿಮಿನೇಟ್ ಮಾಡ್ತೀಯಾ ಅಥವಾ ವೀಕ್ ಕಂಟೆಸ್ಟ್ ಅಂದಾಗ ವೀಕ್ ಕಂಟೆಸ್ಟ್ ಅಂತ ಹೇಳ್ತಾರೆ. ಬಟ್ ಆದರೆ ಫಸ್ಟ್ ಒಂದು ಡಿಸ್ಕಷನ್ ಆಯ್ತಲ್ಲ ಸ್ವ್ಯಾಪ್ ಮಾಡುವಂಥದ್ದು, ಸೊ ಅಲ್ಲಿ ಸುದಿ ಅವ್ರನ್ನ ಸೇವ್ ಮಾಡ್ತಾರೆ. ಅಂದರೆ ಸುದಿ ಅಟ್ಟರ್ ಒಂದು ರೀತಿಯಲ್ಲಿ ಫ್ಲಾಪ್ ಕಂಟೆಸ್ಟೆಂಟ್ ಈ ಸೀಸನಲ್ಲಿ. ಹಂಗೆ ನೋಡೋಕೆ ಹೋದ್ರೆ ತುಂಬ ಅಂದರೆ ತುಂಬ ತುಂಬ ವೀಕ್ ಕಂಟೆಸ್ಟೆಂಟ್ ಬಂದಿರೋದೇ ಒಂದೇ ಒಂದು ನಾಮಿನೇಷನ್ಗೆ ಒಂದು ಲಾಸ್ಟ್ ವೀಕಲ್ಲಿ. ಸೊ ಅಲ್ಲೂ ಕೂಡ ಪವರ್ ಯೂಸ್ ಮಾಡ್ಕೊಂಡು ಸೇವ್ ಆದ. ಸೊ ಈ ವಾರ ಅವನೇನಾದ್ರೂ ನಾಮಿನೇಟ್ ಆಗಿದ್ರೆ ಖಂಡಿತವಾಗ್ಲೂ ಹೋಗ್ತೀನಿ ಅನ್ನೋಂಥ ಭಯ ಅವನಿಗಿದೆ. ಅಲ್ಲಿ ಹೋಗ್ಬಿಟ್ಟು ಲಿಟ್ರಲಿ ಬೇಡ್ಕೊಂತಿದ್ದಾನೆ, ನಾನು ಸೇವ್ ಮಾಡಿ, ನಾನು ಸೇವ್ ಮಾಡಿ, ನನಗೆ ಔಟ್ ಆಗ್ತೀನಿ, ಲಾಸ್ಟ್ ಇದರಲ್ಲೆಲ್ಲ ಕೊನೆ ಹತ್ರ ಬಂದಿದ್ದೀನಿ ಅನ್ನೋ ರೀತಿಯಲ್ಲಿ ಕೇಳ್ಕೊಂತಿದ್ದೀನಿ ಅವ್ರ ಎದುರುಗಡೆ ಹೋಗಿ. ಅಂದರೆ ಇವನ್ ಗೇಮ್ ಮೇಲೆ ಅವನಿಗೆ ನಂಬಿಕೆನೇ ಇಲ್ಲ. ಸೊ ಇಂಥ ಟೈಮಲ್ಲಿ ಸೊ ಅವ್ನು ಬಿಗ್ ಬಾಸ್ ಮನೆ ಒಳಗೆ ಇದ್ದು ಏನು ಉಪಯೋಗ, ಅರ್ಥನೇ ಆಗಲ್ಲ ನನಗೆ. ಸೊ ಅಲ್ಲಿ ಫಸ್ಟು ಸ್ವ್ಯಾಪ್ ಡಿಸ್ಕಷನಲ್ಲಿ ಪ್ರತಿಯೊಂದು ಕಿತ್ತಾಟ ಆಗುತ್ತೆ, ರಾಶಿಕಾ ಮಾತಾಡ್ತಾರೆ, ಅಶ್ವಿನಿ ಎಲ್ಲರದ್ದು ಕೂಡ ಕಿತ್ತಾಟ ಆಗುತ್ತೆ. ಬಟ್ ಕೊನೆಯಲ್ಲಿ ಅಲ್ಲಿ ಆಗಿರೋವಂಥ ಡಿಸಿಷನ್ ಯಾರ್ದು ಅಂತಂದರೆ ರಕ್ಷಿತಾ ಏನು ಹೇಳ್ತಾರೆ ಅದನ್ನೇ ಆಗುತ್ತೆ. ಸುದ್ದಿನ ಆ ಕಡೆ ಕಳಿಸಿ ಸೊ ರಘುನ ಈ ಕಡೆ ತೊಗೊಂಬರುವಂಥದ್ದು. ಆ ರೀಸನ್ಗಳಿಗೆ ಸರಿ ಇರಲಿಲ್ಲ. ಸೊ ಮಿಸ್ಟೇಕ್ಸ್ ಖಂಡಿತವಾಗ್ಲೂ ರಕ್ಷಿತಾ ಕಡೆಯಿಂದ ಆಗಿದೆ. ಅದು ಒಂದು ರಘು ಗನ್ನ ಇನ್ನೂ ಎಫರ್ಟ್ ಇಲ್ಲ ಅಂತ ಹೇಳಿ ಕಿಚನ್ ಚಪ್ಪಲ್ ಸಿಕ್ಕಿರ್ಬೋದು, ಬಟ್ ಅವ್ರದ್ದು ಎಫರ್ಟ್ ಇಲ್ಲ ಅಂತ ಹೇಳ್ತಾರೆ. ಅಂದರೆ ಇಂಡೈರೆಕ್ಟಾಗಿ ವೀಕ್ ಅಂತಲೇ ಹೇಳ್ತಿರುವಂಥದ್ದು. ಸೊ ಅದೆಲ್ಲೋ ಮಿಸ್ಟೇಕ್ಸ್ ಆಯಿತು ಅಂತ ನನಗೆ ಅನ್ಸುತ್ತೆ. ಯಾಕಂದರೆ ನನ್ನ ಪ್ರಕಾರ ರಘುಕ್ಕಿಂತ ಸೊ ಅಲ್ಲಿ ನಾಮಿನೇಟ್ ಆಗಬೇಕು ಅಂದರೆ ಬೇರೆ ಬೇರೆ ಇದ್ರು, ಸ್ಪಂದನ ಇದ್ರು, ಅಭಿ ಇದ್ರು. ಸೊ ಬಟ್ ಅಭಿ ಎಫರ್ಟ್ ಹಾಕಿದ್ದಾರೆ, ಬಟ್ ಅವ್ರು ಕಾಣಿಸಿಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಅಭಿ ಸಪೋರ್ಟ್ ಮಾಡ್ಕೊಂಡಿರೋ ಮಾಡಿ ಮಾತಾಡಿರುವಂಥದ್ದು ರಕ್ಷಿತಾನೆ. ಸೊ ಇಂಥ ಟೈಮಲ್ಲಿ ಖಂಡಿತವಾಗ್ಲೂ ರಕ್ಷಿತಾ ಕಡೆಯಿಂದ ಮಿಸ್ಟೇಕ್ಸ್ಗಳಾಗಿದೆ. ಸೊ ಅದನ್ನು ಸೆಕೆಂಡ್ ರೌಂಡಲ್ಲಿ ಸರಿ ಮಾಡ್ಕೊಳ್ಳಿಕ್ಕೆ ಹೋದ್ಲು, ಬಟ್ ಅಲ್ಲೂ ಕೂಡ ಚಾನ್ಸ್ ಸಿಗಲಿಲ್ಲ ಅವರಿಗೆ. ಯಾಕಂದರೆ ನಾಮಿನೇಟ್ ತಂಡದಿಂದ ಯಾರೂ ಕೂಡ ಚೂಸ್ ಮಾಡಲಿಕ್ಕೆ ಆಗಿಲ್ಲ ಅಲ್ಲಿ. ಅಲ್ಲಿ ರಾಶಿಕ ಪಟ್ಟಿಡಿದು ಬಿಟ್ರು, ನಾನು ಹೋಗ್ತೀನಿ ಆ ಕಡೆಗೆ ಸೇಫ್ ಆಗಿ, ಬಟ್ ಈ ಕಡೆಗೆ ಬರಬೇಕಾಗಿರುವಂಥದ್ದು ಅಭಿ ಅಲ್ಲ, ಅದು ಯಾರು ಸ್ಪಂದನ ಅಂತ ಹಿಡ್ಕೊಂಡ್ಬಿದ್ರು. ಅದೇನಕ್ಕೆ ಅಷ್ಟೊಂದು ಹಠ ಹಿಡ್ಕೊಂಡ್ಬಿದ್ರು ನನಗಂತೂ ಗೊತ್ತಿಲ್ಲ. ಬಟ್ ತುಂಬ ಅಂದರೆ ತುಂಬ ಕಿತ್ತಾಟ ಆಗೋಯ್ತು ಅಲ್ಲಿ. ಯಾವ ರೇಂಜಿಗೆ ಕಿರಿಸ್ತಾರೆ ಅಂತಂದರೆ ರಕ್ಷಿತಾ, ಸಾರಿ ರಕ್ಷಿತಾ ಅಲ್ಲ, ರಕ್ಷಿತನ ಕಿರಿಸಿದ್ಲು ಅದು ಬೇರೆ ವಿಷಯ. ಬಟ್ ಆ ರಾಶಿಕಾ ಮತ್ತು ರಿಷಾ ಇದು ಏನು ಕಿತ್ತಾಡ್ತಾರೆ ಮಾರ್ರೆ. ಆಮೇಲೆ ಆ ರಿಷಾಗೆ ಏನು ಬೇಕಿತ್ತು, ಆಲ್ರೆಡಿ ನಾಮಿನೇಟ್ ಆಗಿದೆ, ಡೈರೆಕ್ಟ್ ನಾಮಿನೇಷನ್ ಆಗಿದ್ದಾರೆ. ಸುಮ್ಮನೆ ತನ್ನ ಪಡಿ ತಾನು ಇರೋದು ಬಿಟ್ಬಿಟ್ಟು ಸುಮ್ಮನೆ ಇವ್ರು ಡಿಸ್ಕಷನ್ ಏನೋ ಮಾಡ್ಕೊತಾರೆ. ಟಾಸ್ಕ್ ಅವ್ರೇನು ಆಡಿಲ್ಲ, ಒಂದಿನ ಟಾಸ್ಕ್ ಆಡಿದ್ರು ಅಂತ ಅನ್ಸುತ್ತೆ, ಇಲ್ಲ ಯಾವ ಟಾಸ್ಕು ಆಡಿಲ್ಲ ಅವರು. ಬಟ್ ಅಟ್ಲೀಸ್ಟ್ ನಾನು ನಾಮಿನೇಟ್ ಆಗಿದ್ದೀನಿ, ಅವರು ಡಿಸ್ಕಷನ್ ಮಾಡ್ಕೊಳ್ಳಿ ಅಂತ ಸುಮ್ಮನೆ ಇರ್ಬೋದಾಗಿತ್ತು. ಬಟ್ ನಂದೆಲ್ಲಿ ಇಡ್ಲಿ ಅಂತ ಸುಮ್ಮನೆ ಬಂದ್ಬಿಟ್ಟು ನಾನು ರಾಶಿಕನ ಸೊ ಸ್ಟ್ರಾಂಗ್ ಅಂತ ಒಪ್ಕೊಳ್ಳೋದೇ ಇಲ್ಲ, ಹಾಗೆ ಹೀಗೆ ಅಂತೆಲ್ಲ ಮಾತುಕತೆ ಬಂತು ಅಲ್ಲಿ. ಸೊ ಅನವಶ್ಯಕವಾಗಿರುವಂಥ ಕಿತ್ತಾಟಗಳಂತ ನನಗನ್ಸುತ್ತೆ. ಓಕೆ, ಇಲ್ಲಿ ರಾಶಿಕಾ ಏನು ಭಯ ಅಂತಂದರೆ ಎಲ್ಲೋ ಯಾರೋ ಬಂದ್ಬಿಟ್ಟು ನನ್ನ ಒಂದು ಈ ಸೇವ್ ಆಗುವಂಥ ದಾರಿಗೆ ಬಂದ್ಬಿಟ್ಟು ಕಲ್ಲು ಹಾಕ್ತಾರೆ ಅನ್ನೋ ರೀತಿಯಲ್ಲಿ ಅವ್ರಿಗೆ ಭಯ. ಸೊ ಎಲ್ಲಿವರೆಗೂ ಚೆನ್ನಾಗಿ ಹೋಗ್ತಿದೆ ಅಂತಂದಾಗ ಚೆನ್ನಾಗಿರ್ತಾರೆ, ಬಟ್ ಯಾರಾದರೂ ಬಂದ್ಬಿಟ್ಟು ಅವ್ರ ಬಗ್ಗೆ ಏನಾದರೂ ಹಿಂಗೆ ಅಂತಂದರೆ ಸಾಕು, ಅವ್ರಿಗೆ ರೊಚ್ಚಿಗೆದ್ದು ಬಿಡ್ತಾರೆ. ಯಾಕಂದರೆ ಅಯ್ಯೋ ನನಗೇನೋ ಒಳ್ಳೇದಾಗ್ತಿದೆ ಬಂದ್ಬಿಟ್ಟು ಕಲ್ಲು ಹಾಕ್ತಾರಲ್ಲ ಅನ್ನೋ ರೀತಿಯಲ್ಲಿ. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಎರಡು ಡಿಸ್ಕಷನ್ ಎಲ್ಲ ಮುಗಿದೋಯ್ತಲ್ಲ. ಇನ್ನು ಟಾಸ್ಕ್ ಅಂತ ಬಂದಾಗ ಎರಡು ಟಾಸ್ಕ್ಗಳನ್ನು ಕೂಡ ತುಂಬ ಚೆನ್ನಾಗಿ ಆಡಿರುವಂಥದ್ದು ನಾಮಿನೇಟೆಡ್ ತಂಡ. ಸೊ ಅದು ಒಂದು ಮಡಿಕೆ ಹೊಡೆದಂಥದ್ದಾಗಿರ್ಬೋದು, ನಿನ್ನೆ ಆ ಒಂದು ಬ್ಯಾಲೆನ್ಸ್ ಮಾಡುವಂಥ ಟಾಸ್ಕು, ಇವೆರಡೂ ಕೂಡ ತುಂಬ ಚೆನ್ನಾಗಿ ಆಡಿದ್ರು. ಬಟ್ ಈ ಕಡೆ ಯಾರು ಗಿಲ್ಲಿ ಆ್ಯಂಡ್ ಕಾವ್ಯ ತಂಡ ಕೂಡ ಅಷ್ಟೇ ಸೆಕೆಂಡ್ ಆ ಬ್ಯಾಲೆನ್ಸಿಂಗ್ದು ಏನು ಟಾಸ್ಕ್ ಇತ್ತು ಅದನ್ನು ಟ್ರೈ ಮಾಡಿದ್ರು, ಬಟ್ ಗೆಲ್ಲಿಕ್ಕಾಗಿಲ್ಲ ಅಂತಲೇ ಹೇಳ್ಬೋದು. ಓಕೆ, ಆ್ಯಂಡ್ ಇದಾದ್ಮೇಲೆ ಅಲ್ಲಿ ಜಾನ್ವಿ ಆ್ಯಂಡ್ ಸೂರಜ್ ಮಧ್ಯೆ ಒಂದು ಡಿಸ್ಕಷನ್ ನಡೆಯುತ್ತೆ. ಗೊತ್ತಿಲ್ಲ, ಇದು ತುಂಬ ಒಂದು ದೊಡ್ಡ ಮಟ್ಟದಲ್ಲೇ ಸೌಂಡ್ ಮಾಡುತ್ತೆ ಈ ಸರಿ ವೀಕೆಂಡಲ್ಲಿ. Because channel ಮೇಲೇ ಆರೋಪ ಮಾಡ್ತಿರುವಂಥದ್ದು ಜಾನ್ವಿ ಅವರು, ಸ್ಪಂದನನ ಮೇಲೆ ಎತ್ತುವಂಥ ಪ್ರಯತ್ನ ನಡೀತಾ ಇದೆ ಅನ್ನೋ ರೀತಿಯಲ್ಲಿ ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಆಮೇಲೆ ಸೂರಜ್ ಆ್ಯಂಡ್ ರಾಶಿಕದು ಕೂಡ ಲವ್ ಆ್ಯಂಗಲ್ ಇದೆ, ಸೊ ಇದನ್ನು ಕೂಡ ಅವ್ರು ಬಿಟ್ಕೊಡಲ್ಲ, ಸೊ ಇದನ್ನ ಹಂಗೆ ಮೇಂಟೈನ್ ಮಾಡ್ತಾರೆ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಸೊ ಇದು ಖಂಡಿತವಾಗ್ಲೂ ಡಿಸ್ಕಷನ್ ಆಗುತ್ತೆ. ಜಾನ್ವಿ ಅವರು ರೆಡಿಯಾಗಿರಲಿ, ಸೊ ಸುದೀಪ್ ಸರ್ ಅವರ ಒಂದು ಕೈಯಿಂದ ಉಗಿಸ್ಕೊಳ್ಳಿಕ್ಕೆ. ಸೊ ಯಾಕೆ ಬೇಕಿತ್ತು ಅಂತ ಇದು. ಹಂಗೆ ನೋಡೋಕೆ ಹೋದ್ರೆ ಜಾನ್ವಿ ಕೂಡ ಇದೇ ಕಲರ್ಸ್ ಕನ್ನಡದಲ್ಲೇ ಸೊ ಯಾವುದೋ ನಮ್ಮಮ್ಮ ಸೂಪರ್ ಸ್ಟಾರ್ ಅಂತ ಒಂದು ಯಾವುದೋ ಶೋ ಮಾಡಿದ್ರು, ಅದಾದಮೇಲೆ ಗಿಚ್ಚಿ ಗಿಲಿಗಿಲಿಯಲ್ಲಿ ಮಾಡಿದ್ದಾರೆ. ಸೊ ಇದನ್ನ ಯಾಕೆ ಸ್ಟೇಟ್ಮೆಂಟ್ ಮಾಡಿದ್ರು ಅಂತಲೇ ಅರ್ಥ ಆಗಿಲ್ಲ. ಅದು ಬೇರೆ ಎಪಿಸೋಡಲ್ಲಿ ಬೇರೆ ಅದನ್ನು ಟೆಲಿಕಾಸ್ಟ್ ಮಾಡಿದ್ದಾರೆ. ಸೊ ಇವಾಗ ಅದ್ರ ಬಗ್ಗೆ ಜಸ್ಟಿಫಿಕೇಶನ್ ಕೊಡಲೇಬೇಕಾಗುತ್ತೆ ಜಾನ್ವಿ ಅವರು. ಸೊ ಹೇಗೆ ಕೊಡ್ತಾರೆ, ಆಮೇಲೆ ಏನು ಅಂತ ಕೊಡ್ತಾರೆ, ಆಲ್ರೆಡಿ ತಪ್ಪಾಗೋಗಿದೆ. ಚಾನಲ್ ಮೇಲೆ ಯಾವ್ಯಾವ ಟೈಮಲ್ಲಿ ಏನೇನು ಯಾರ್ಯಾರು ಹೇಳಿಕೆ ಮಾಡಿದ್ದಾರೆ ಅವತ್ತಿನ ದಿನ ಸುದೀಪ್ ಸರ್ ಸರಿಯಾಗಿ ಡ್ರಿಲ್ ಮಾಡಿದ್ದಾರೆ ಅಂತಲೇ ಹೇಳ್ತೀನಿ. ಒಂದು ಆರ್ಯವರ್ಧನ್ ಗುರುಜಿ ಬೇರೆ ಅನುಪಮ ಅಂತ ಬಂದಾಗ ಅವ್ರನ್ನ ಪುಷ್ ಮಾಡಬೇಕು ಅನ್ನೋ ರೀತಿಯಲ್ಲಿ ಮಾಡ್ತಿದ್ದಾರೆ ಅಂತ ಅಲ್ಲಿ ಮಾತುಕತೆ ಬಂತು. ಅದಾದಮೇಲೆ ಲಾಸ್ಟ್ ಸೀಸನ್ ಅಂತ ಅನ್ಸುತ್ತೆ, ತ್ರಿವಿಕ್ರಮ್ ಕೂಡ ಹಾಗೆ ಹೇಳಿದ್ರು ಗೌತಮಿ ಹತ್ರ. ಸೊ ಅಲ್ಲೂ ಕೂಡ ಅಷ್ಟೇ, ಸೊ ಅಲ್ಲೂ ಕೂಡ ಸರಿ ಸರಿಯಾಗಿ ಹಾಕಿ ಉಗ್ದಿದ್ರು ಯಾರು ತ್ರಿವಿಕ್ರಮ್ ಅವರು. ಸೊ ಈ ಟೈಮಲ್ಲಿ ಜಾನ್ವಿ ಹೇಳಿದ್ದಾರೆ ಅಂತಂದರೆ ಖಂಡಿತವಾಗ್ಲೂ ಅವ್ರು ಉಗಿಸ್ಕೊಳ್ಳೇ ಉಗಿಸ್ಕೊಂತಾರೆ. ಇಲ್ಲಿವರೆಗೂ ಕೂಡ ತುಂಬ ಚೆನ್ನಾಗಿ ಆಡ್ಕೊಂಡು ಬಂದಿರು ಕೀ ಒಂದು 2 ವಾರದಲ್ಲಿ ನೋಡ್ತಾ ಇದ್ರೆ ಅಗೇನ್ ಈ ಒಂದು ಸ್ಟೇಟ್ಮೆಂಟ್ ಬೇಕಿತ್ತು ಅನ್ನೋವಂಥದ್ದು ಪ್ರಶ್ನೆ ಉಳ್ಕೊಳ್ಳುತ್ತೆ, ಬಟ್ ರೆಡಿ ಆಗಬೇಕಾಗತ್ತೆ ಅವರು. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಬಾತ್ರೂಮ್ ಕ್ಲೀನಿಂಗ್ ಬಗ್ಗೆ ಅಲ್ಲಿ ರಿಷಾ ಆ್ಯಂಡ್ ಮಾಳು ಮಧ್ಯೆ ಡಿಸ್ಕಷನ್ ನಡೆಯುತ್ತೆ. ಡಿಸ್ಕಷನ್ ಅಲ್ಲ, ಈ ಕಡೆ ಕಿತ್ತಾಟ ನಡೆಯುವಂಥದ್ದು ರಿಷಾ ಕಡೆಯಿಂದ. ಕಾಮನ್ ಸೆನ್ಸ್ ಇಲ್ಲ ಒಂಚೂರುವೆ. ಬೇರೆಯವರೆಲ್ಲ ಬಾತ್ರೂಮು ಅದೆಲ್ಲ ಉಚ್ಚೆ ತೊಳಿತಾರೆ ಅಂತಂದಾಗ ಇವ್ರು ಹೇಳ್ತಾರೆ, ನಾನು ಬೇರೆಯವ್ರದೆಲ್ಲ ಉಚ್ಚೆ ತೊಳಿಬೇಕಾ ಎರಡೆರಡು ಸಾರಿ ಮೂರು ಮೂರು ಸಾರಿ ಅಂತ. ಬೇರೆಯವ್ರು ನಿಮ್ಮದು ತೊಳಿತಿದ್ದಾರೆ ತಾನೆ, ಅದೇನು ಮಾತುಗಳಾಡ್ತಾರೆ ಮಾರಾಯ. ಅದನ್ನ ಮಾಳು ಹೇಳಿಗೆ ಬಂದಾಗ ಏನು ಜಗಳಾಡಕ್ಕೆ ಬಂದಿದ್ದೀರಾ ನೀವು, ಸುಮ್ಮನೆ ಹೋಗಿ ಮಲ್ಕೊಳ್ಳಿ ಹಾಗೆ ಹೀಗೆ ಮಾತಾಡ್ತಾರೆ. ಅಂದರೆ ಅವನೇನು ಕ್ಯಾಪ್ಟನ್ ಅಂತ ಅಲ್ಲಿ ಟ್ರೀಟೇ ಮಾಡ್ತಾ ಇಲ್ಲ, ಯಾವನೊಬ್ಬ ದಾರಿಗೆ ಹೋಗೋನಿಗೆ ಟ್ರೀಟ್ ಮಾಡ್ತಾರಲ್ಲ ಹಂಗೆ ಟ್ರೀಟ್ ಮಾಡ್ತಿದ್ದಾರೆ. ಇದು ಸ್ವಲ್ಪ ಡಿಸ್ಕಷನ್ ಆಗಬೇಕು. ಬಾತ್ರೂಮ್ ತೊಳೆಯಲ್ಲ ಅಷ್ಟೊಂದು ದೂರ ಅಂಕಾರ ಏನಕ್ಕೆ? ಆಲ್ರೆಡಿ ಒಬ್ಬರನ್ನ ಮ್ಯಾನ್ ಹ್ಯಾಂಡಲಿಂಗ್ ಮಾಡಿಬಿಟ್ಟು ಜೈಲಲ್ಲಿ ಇದ್ಬಿಟ್ಟು ಬಂದಿರೋಂಥವಳು ಡೈರೆಕ್ಟ್ ನಾಮಿನೇಷನ್ ಆಗಿ, ಆದರೂ ಅಷ್ಟೊಂದು ದೂರ ಅಹಂಕಾರನ? ಆ್ಯಂಡ್ ನಿನ್ನೆ ಒಂದು ಎರಡನೇ ಟಾಸ್ಕ್ ವಿನ್ ಆದಮೇಲೆ ಸೊ ಏನು ಒಂದು ಡಿಸಿಷನ್ ಬರೋಕ್ಕಾಗಿಲ್ಲ. ಸೊ ಯಾರನ್ನ ಸೇವ್ ಮಾಡಿ ಒಬ್ಬರನ್ನ ನಾಮಿನೇಟ್ ಮಾಡಬೇಕು ಅಂತಂದಾಗ ಬಿಗ್ ಬಾಸ್ ಅವ್ರು ಅನೌನ್ಸ್ ಮಾಡ್ತಾರೆ. ಸೊ ಇಷ್ಟೊತ್ತೆಲ್ಲನೂ ಟಾಸ್ಕ್ ಆಡಿ ಅದಾಡಿ ಇದಾಡಿ ಒಂದು ಡಿಸಿಷನ್ಗೆ ಬಂದಿಲ್ಲ ಅಂತಂದರೆ ಸೊ ಈ ಒಂದು ಅವಕಾಶನ ನಾನು ಸೊ ಯಾರು ಇವಾಗ ಟಾಸ್ಕ್ ಸೋತಿರುವಂಥ ಸೇಫ್ ತಂಡ ಇದೆ, ಸೊ ಅವರಿಗೆ ಅವಕಾಶ ಕೊಡ್ತೀನಿ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಸೊ ಆ ಕಡೆಯಿಂದ ಮೇ ಬಿ ಸುದ್ದಿ ಅವ್ರನ್ನ ಈ ಕಡೆಗೆ ಕಳಿಸಿದ್ದಾರೆ ಅಂತ ಒಂದು ಅಪ್ಡೇಟ್ ಇರುವಂಥದ್ದು. ಆಮೇಲೆ ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ, ಯಾರ್ಯಾರು ಟಾಸ್ಕ್ಗೆ ಒಂದು ಆಯ್ಕೆ ಆಗಿದ್ದಾರೆ ಅನ್ನೋಂಥದ್ದು ಕೂಡ ಇಲ್ಲಿ ಅಪ್ಡೇಟ್ ಇರುವಂಥದ್ದು. ಒಂದು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಆಗಿರುವಂಥದ್ದು ಕಾವ್ಯ, ಗಿಲ್ಲಿ, ಸ್ಪಂದನ, ಅಭಿ, ಸೂರಜ್ ಆ್ಯಂಡ್ ಧನುಷ್. ಸೊ ಯಾರ್ಯಾರು ಆಲ್ರೆಡಿ ಸೇಫ್ ಆಗಿದ್ರು ಮುಂಚೆನೆ, ಸೊ ಅವರೇ ಒಂದು ಇರುವಂಥದ್ದು. ಆಮೇಲೆ ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ ಅಂತಂದರೆ ಮುಂಚೆ ಏನಿದ್ರಲ್ಲ, ಸೊ ಮಾಳು ನಾವು ಯಾರ್ಯಾರು ನಾಮಿನೇಟ್ ಮಾಡಿದ್ನಲ್ಲ ಎಲ್ಲರೂ ಕೂಡ ಇದ್ದಾರೆ, ಜೊತೆಗೆ ಒಬ್ಬರು ಸೇರ್ಕೊಂಡಿರುವಂಥದ್ದು ಅದು ರಘು ಅವರು. ಸೊ ಅದಕ್ಕೆ ಕೃತಜ್ಞತೆಯಾಗಿ ರಘು ಸಲ್ಲಿಸಬೇಕಾಗಿರುವಂಥದ್ದು ರಕ್ಷಿತಾಗೆ ಅಂತಲೇ ಹೇಳ್ತೀನಿ. ಓಕೆ, ಹಂಗೆ ನೋಡೋಕೆ ಹೋದ್ರೆ ರಘು ನಾಮಿನೇಟ್ ಆಗುವಂಥವ್ನಲ್ಲ, ಸ್ಪಂದನ ಅವ್ರ ಇನ್ನೂ ಯಾರೋ ಇದಾರಲ್ಲ, ಸೊ ಅಭಿ ಅವ್ರನ್ನ ನಾಮಿನೇಟ್ ಒಂದು ಸ್ಥಾನಕ್ಕೆ ತಾನು ನಿಲ್ಲಿಸಬೇಕಾಗಿತ್ತು. Because big boss ಮನೆ ಒಳಗೆ ಆಟ ಅಂತ ಬಂದಾಗ ಸ್ಪಂದನ ಕಡೆಯಿಂದ ಏನು ಆಡ್ತಾನೆ ಇಲ್ಲ, ಅವ್ರ ಟಾಸ್ಕು ಇಲ್ಲ. ಒಂದು ಬಿಗ್ ಬಾಸ್ ಆಟ ಅಂತ ಬಂದಾಗಲೂ ಕೂಡ ಏನಿಲ್ಲ, ಸುಮ್ಮನೆ ಅವ್ರ ಜೊತೆಗೆ ಒಂದು 4 ದಿನ ಇರ್ತಾರೆ, ಇವ್ರ ಜೊತೆಗೆ ಒಂದು 4 ದಿನ ಇರ್ತಾರೆ, ಗಿಲ್ಲಿ ಜೊತೆಗೆ ಒಂದು 4 ದಿನ, ಕಾವ್ಯ ಜೊತೆಗೆ ಒಂದು 4 ದಿನ, ಅಥವಾ ಅಭಿ ಆ್ಯಂಡ್ ಧನು ಅಂತ ಬಂದಾಗ ಅಲ್ಲೇ ಇರ್ತಿದ್ದಾರೆ ಬಿಟ್ಟರೆ ಏನೂ ಆಡ್ತಾ ಇಲ್ಲ. ಬಟ್ ಹೊರಗಡೆಯಿಂದ ಸಪೋರ್ಟ್ ಇರ್ಬೋದೇನೋ, ಬಟ್ ಅಂತ ಆಟ ಅಂತೂ ಖಂಡಿತವಾಗ್ಲೂ ಕಾಣಿಸ್ತಾ ಇಲ್ಲ ಅಂತಲೇ ಹೇಳ್ತೀನಿ. ಓಕೆ, ಸೊ ನಿನ್ನೆ ಎಪಿಸೋಡ್ ಬಗ್ಗೆ ಇಷ್ಟಿದ್ದಂಥದ್ದು ನನ್ನ ರಿವ್ಯೂ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್.